ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ತುಂಬಾ ಜೋಶಲ್ಲಿದ್ದೀರ ಅನ್ಸುತ್ತೆ ಅಲ್ವಾ? ಜೋಶಲ್ಲಿದ್ದೀರಾ? ನಮ್ಮ ಬದುಕಲ್ಲೂ ದೀಪಾವಳಿ ಬಂದ ಬರುತ್ತಾ, ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರು ನೀವಾಗಿರ್ಬೇಕು. ಪಕ್ಕದ ಹಾವೇರಿ ನನ್ನೂರು. ಈ ಭಾಗದಲ್ಲಿ ಓಡಾಡಬೇಕಾದ್ರೆ ಒಂದು ಸರಿನೂ ನಾನು ಲಕ್ಷ್ಮೇಶ್ವರಕ್ಕೆ ಕಾರ್ಯಕ್ರಮ ಕೊಡಲಿಲ್ಲ ಅನ್ನೋ ಕೊರಗಿತ್ತು. ಆ ಕೊರಗು ಇವತ್ತು ಈಡೇರಿದೆ. ಹತ್ತಿರದಲ್ಲೇ ಗದಗ, ಗಾನಯೋಗಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಊರು, ಅವರ ಕರ್ಮಭೂಮಿ. ಹಾಗಾಗಿ ನಾವೆಲ್ಲ ಅವರ ಶಿಷ್ಯಂದ್ರೆ. ಏನು ಹೇಳಬೇಕು ನಿಮ್ಮ ಬಗ್ಗೆ, ಈ ಸಮಾರಂಭ ಬಗ್ಗೆ ಏನು ಹೇಳಬೇಕು? ಇಲ್ಲಿ ಸೇರಿರುವ ನೆಚ್ಚಿನ ಹಿರಿಯರೇ, ನೆಚ್ಚಿನ ಲಕ್ಷ್ಮಿಯರೇ, ಕಿಚ್ಚಿನ ಯುವಕರೇ, ಸ್ವಚ್ಛ ಮನಸ್ಸಿನ ಪುಟ್ಪುಟಾಣಿ ಮಕ್ಕಳೇ, ನಿಮ್ಮೆಲ್ಲರೂ ಪ್ರೀತಿಯಿಂದ ಬರ್ಮಾಡ್ಕೊಳ್ತೀನಿ. ನಾನು ನಿಮ್ಮ junior Puneeth Rajkumar. Zee Kannada ವಾಹಿನಿಯಲ್ಲಿ ಇದೇ ವೇಷದಲ್ಲಿ ಒಂದು ಎಪಿಸೋಡಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ನೋಡಿದ್ರೆ ಎಲ್ಲರೂ ನೋಡಿದ್ರಾ? ಚೆನ್ನಾಗಿತ್ತಾ? ಆ ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ದೆ, ಇರೋದಾದ್ರೆ ಪ್ರಪಂಚಕ್ಕೆ ಒಬ್ಬರೇ ಪುನೀತ್ ರಾಜ್ಕುಮಾರ್ ಅಂತ. ನಾವು ಅವರ ಅನುಕರಣೆ ಮಾಡ್ತೀವಿ, ಅವರ ಹೆಸರು ಹೇಳಿ ಊಟ ಮಾಡ್ತೀವಿ ಅಂತ ಆ ವೇದಿಕೆ ಮೇಲೆ ನಿಂತು ಹೇಳಿದ್ದೆ. ಹಾಗಾಗಿ ದೇವರಾಣೆ ಪುನೀತ್ ರಾಜ್ಕುಮಾರ್ ಅವ್ರ ಥರ ಯಾರೂ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಯಾರು ಹಾಡು ಹೇಳೋಕ್ಕಾಗಲ್ಲ. ಅವರ ಅನುಕರಣೆ ಒಂದು ಚಿಕ್ಕ ಪ್ರಯತ್ನ ಅನ್ಕೊಳ್ತೀನಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ಡ್ಯಾನ್ಸ್ ಮಾಡ್ಬೇಕಾ ಅಥವಾ ಹಾಡು ಹೇಳ್ಬೇಕಾ ಅಂತ? ಹಾಡು ಹೇಳ್ಬೇಕಾ? ಖಂಡಿತವಾಗ್ಲೂ ಪುನೀತ್ ರಾಜ್ಕುಮಾರ್ ಅವರು ಯಾವುದೇ ಒಂದು ವೇದಿಕೆಗೆ ಹೋದರೂ ಒಂದು ಗೀತೆನ ಹಾಡೇ ಹಾಡ್ತಾರೆ, ಹಾಡ್ತಿದ್ರು. ಯಾವ ಗೀತೆ? ಪುನೀತ್ ರಾಜ್ಕುಮಾರ್ ಅವರೇ ಹಾಡಿರ್ತಕ್ಕಂಥ ಈ ಗೀತೆ, ಅವರ ಕಂಠಸಿರಿಯಲ್ಲಿ ಬಂದಿರತಕ್ಕಂಥ ಹಾಡಿದು. ಯಾವ ಹಾಡು ಯಾರಾದ್ರೂ ಗೆಸ್ ಮಾಡ್ತೀರಾ? ಅಪ್ಪು ಅವರು ಯಾವುದೇ ಒಂದು ವೇದಿಕೆಗೆ ಹೋದ್ರು ಈ ಹಾಡು ಹಾಡ್ತಾ ಇದ್ರು. ಈಗ ಸೌಂಡ್ ಬರುತ್ತೆ, ಹಾಡು ಹೇಳ್ತೀನಿ, ಅದರೊಟ್ಟಿಗೆ ತಕ್ಕ ಮಟ್ಟಿಗೆ ಡ್ಯಾನ್ಸ್ ಮಾಡೋಕ್ಕೂ ಪ್ರಯತ್ನ ಪಡ್ತೀನಿ. ಈಗ ಸೌಂಡ್ ಬರಲಿ, ನಿಮ್ಮ ಚಪ್ಪಾಳೆನು. Thank you.